Hi friends, welcome back to my YouTube channel Kavana lifestyle vlogs in kannada. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಆಯುಧ ಪೂಜೆ, ನಾನು ರೆಡಿ ಆಗಿದ್ದೀನಿ. ಈ ಥರ ಇದೆ ನನ್ನ ಡ್ರೆಸ್, ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ಸೊ ಗಾಡಿಯೆಲ್ಲ ಪೂಜೆ ಮಾಡೋದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಬೇಗ ಬೇಗನೆ ಪೂಜೆ ಮಾಡಬೇಕು ಮತ್ತು ದೇವಸ್ಥಾನಕ್ಕೂ ಹೋಗ್ಬೇಕು ಅಂತ ಪ್ಲ್ಯಾನ್ ಇತ್ತು. ಹಾಗಾಗಿ ಗಾಡಿ ಎಲ್ಲ ಬೇಗ ಪೂಜೆ ಮಾಡಿ, ನನ್ನ ಮಗ ಭಾಳ ಪೋಸ್ ಕೊಡ್ತಿದ್ದಾನೆ, ಯಾಕಂದರೆ ಅವಳ ಫ್ರೆಂಡ್ ಬಂದಿದ್ಲು. ಅಂದರೆ ಫ್ರೆಂಡ್ ಅಂದರೆ ಮುಂದ್ಗಡೆ ಮನೆ ಪಾಪು, ಈಗ ದಸರಾ ಹಾಲಿಡೇಸ್ ಇದೆಯಲ್ವ, ಹಾಗಾಗಿ ಅವಳು ಬಂದಿದ್ಲು. ಹಾಗಾಗಿ ಅವ್ರ ಜೊತೆ ಚೆನ್ನಾಗಿ ಆಟಾಡ್ಕೊಂಡಿದ್ದ. ಅವ್ರು ಬಂದಿರೋದೇನೋ ಒಂಥರ ಖುಷಿ ಅವನಿಗೆ. ಸಿಂಪಲಾಗಿ ಆದ್ರೂ ಚೆನ್ನಾಗಾಯಿತು ಪೂಜೆ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಒಳಗಡೆ ಬರೋ ಅಷ್ಟರಲ್ಲಿ 2 ಗಂಟೆ ಆಗಿತ್ತು. ಇದು 2 ದಿನದ ಕಂಟಿನ್ಯೂಸ್ ವ್ಲಾಗ್ ಆಗಿರುತ್ತೆ. ನಮ್ಮ ಮನೆಯವರಿಗೆ ಕಂಟಿನ್ಯೂಸ್ ಆಗಿ ಮೂರು ದಿನನೋ 4 ದಿನನೋ ರಜೆ ಇತ್ತು. ಹಾಗಾಗಿ ಎಲ್ಲಾದರೂ ಹೊರಗಡೆ ಹೋಗೋಣ, ಯಾವ್ದಾರು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ನಮ್ಮ ಶಿವಮೊಗ್ಗದಿಂದ ಒಂದು 40 ಕಿಲೋಮೀಟ್ರ್ ಅನಿಸುತ್ತೆ, ಗುಳಿಗುಳಿ ಶಂಕರ ಅಂತ ಒಂದು ದೇವಸ್ಥಾನ ಇದೆ, ಶಿವನ ದೇವಸ್ಥಾನ. ನಾನು ನೋಡಿಲ್ಲ, ಹೋಗಬೇಕು ಅಂತ ಸುಮಾರು ದಿನದಿಂದ ಅವ್ರಿಗೆ ಹೇಳ್ತಾನೇ ಇದ್ದೆ. ಹಾಗಾಗಿ ರಜೆ ಇದೆಯಲ್ಲ ಹೆಂಗೋ ಮನೇಲೂ ಸ್ವಲ್ಪ ಬೇಜಾರಾಗ್ತಿದೆ, ಬರ್ರಿ ಹೋಗೋಣ ಅಂತ ಕರ್ಕೊಂಡು ಹೋದರು. ಹೊರಟ್ವಿ. ಹೋಗ್ತಾ ದಾರೀಲಿ ಪೆಟ್ರೋಲ್ ಎಲ್ಲ ಹಾಕ್ಸ್ಕೊಂಡು ನನ್ನ ಮಗ ಕಿತಾಪತಿ ಮಾಡ್ತಾಯಿದ್ದ. ಹಾಗೆ ಕೀರ್ತನ ಮತ್ತು ಅವ್ರ ಅಮ್ಮನೂ ಬಂದರು. ಹಾಗಾಗಿ ಅವರು ಬಂದರೆ ಅಂದರೆ ಇಬ್ಬರು ಹೋಗೋಕ್ಕಿಂತ ಜೊತೇಲಿ ಯಾರಾದರೂ ಇದ್ದರೆ, ದೇವಸ್ಥಾನ ಇರಲಿ, ಟ್ರಿಪ್ಪಾಗಿರಲಿ, ನಮಗನ್ಸೋ ಪ್ರಕಾರ ಫಸ್ಟಿಗೆಲ್ಲ ಇಬ್ಬಿಬ್ಬರೇ ಹೋಗಿ ರೂಢಿ ಇತ್ತು. ಬಟ್ ಇತ್ತೀಚೆಗೆ ಏನು ಅನಿಸುತ್ತೆ ಅಂದರೆ, ಯಾರಿಗಾದರೂ ಪಾಪ ಅವರಿಗಾದರೂ ಕರ್ಕೊಂಡು ಹೋದರೆ ಅವರು ನೋಡ್ದಂಗೆ ಆಗುತ್ತಲ್ವ ಅಂತ ನಮ್ಮ ಜೊತೇಲಿ ಯಾರು ಬರ್ತಾರೋ ಅವ್ರಿಗೆ ಕರ್ಕೊಂಡು ಹೋಗ್ತೀವಿ ದೇವಸ್ಥಾನಕ್ಕೆ. ಕೀರ್ತನನೂ ಹಾಗೆ, ಅಕ್ಕ ಎಲ್ಲಾದರೂ ಹೋಗ್ತೀರಾ, ಹೋಗಬೇಕು ಹೋಗಬೇಕು ಅಂತಿರ್ತಾಳೆ. ಹಾಗಾಗಿ ಅವಳಿಗೂ ಕರ್ಕೊಂಡು ಹೊರಟ್ವಿ. ಹೋಗ್ತಾ ಅವಳಿದ್ರೆ ಸ್ವಲ್ಪ ಅದು ಇದು ಕಾಮಿಡಿ ಮಾಡ್ತೀನಿ. ನಾವಿಬ್ಬರೇ ಇದ್ದರೆ ಪಾಪು ನಾನು ನಮ್ಮ ಮನೆಯವರೇ ಇದ್ದರೆ ನನ್ನ ಪಾಡಿಗೆ ನಾನು ಕೂತ್ಕೊಳ್ತೀನಿ, ಅವನು ಅಪ್ಪ ಮಗ ಇಬ್ಬರು ಮಾತಾಡ್ಕೊಂಡು ಅಷ್ಟೇ. ಆಮೇಲೆ ಜಾಸ್ತಿ ಸೈಲೆನ್ಸ್ ಇರುತ್ತೆ, ಅವಳಿದ್ರೆ ಸ್ವಲ್ಪ ಕಾಮಿಡಿ ಅದು ಇದು ಮಾಡ್ತಿರ್ತಾಳೆ. ಹಾಗಾಗಿ ಎಲ್ಲರೂ ಒಟ್ಟಿಗೆ ಹೊರಟ್ವಿ ನಾವು. ಅವಳು ಸುಮ್ಮನೆ ಇರಲ್ಲ, ನನ್ನ ಮಗನ್ನ ಕೆಣಕ್ತಾನೇ ಇರ್ತಾಳೆ, ಬೇಕು ಅಂತ ಅಳಿಸ್ತಾನೆ ಇರ್ತಾಳೆ. ಅವರ ಅಷ್ಟೇ, ನಮ್ಮ ಮನೆಯವರಿಗೂ ಅಷ್ಟೇ, ಸ್ವಲ್ಪ ಅವಳು ಕಾಮಿಡಿ ಮಾಡೋದ್ರಿಂದ ಪದೇ ಪದೇ ಅವರಿಗೂ ರೇಗಿಸ್ತಾ ಇರ್ತಾಳೆ. ಅದು ಇದು ಅಕ್ಕನ್ನ ಚೆನ್ನಾಗಿ ನೋಡ್ಕೋಬೇಕು, ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಹೇಳ್ತಿರ್ತಾಳೆ.
ಅಪ್ಪು.
ಹಾಯ್ ಮಾಡು ಮಗನೇ. ನನ್ನ ಮಗ ಹೇಳ್ತಾನೆ ನೋಡು. ಪಪ್ಪು ಹೇಳು ಮಗನೇ.
Welcome ಹೇಳು, welcome ಹೇಳು.
ಹೇಳು.
Welcome to Laughing Kannada.
Kavana Kavana
Kavana
Laughing Kannada.
lifestyle
lifestyle vlogs in Kannada.
Laughing Kannada.
ಇಲ್ಲೇ ಹೇಳ್ಬೇಕು, ಅಲ್ಲಲ್ಲ. Hi friends, welcome to
Hi friends, welcome to
ಹೇಳ್ತಾನೆ ಹೇಳ್ತಾನೆ.
Kavana YouTube channel
Kavana YouTube channel.
ಹಾಂ,
vlogs in Kannada.
Laughing Kannada.
ಏನು ಹೇಳ್ಬೇಕಪ್ಪ? ಸಬ್ಸ್ಕ್ರೈಬ್ ಆಗಿ.
Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಂ ಹಾಂ.
Share and like, subscribe Karo.
ನನ್ನ ಮಗ ಮತ್ತು ಅವಳು ಸೇರಿಕೊಂಡ್ರೆ ನಮ್ಮ ತಲೆ ಎಲ್ಲ ತಿಂದು ಹಾಕ್ತಾರೆ ಇಬ್ಬರು ಅಂತಾರೆ. ಇವನು ಸುಮ್ಮನೆ ಇರು ಅಂದರೆ ಇವನು ಸುಮ್ಮನಿರಲ್ಲ, ಅವಳಿಗೆ ಸುಮ್ಮನೆ ಇರು ಅಂದ್ರೂ ಅವಳು ಸುಮ್ಮನೆ ಇರಲ್ಲ. ಇಬ್ಬರು ಕಿತಾಪತಿ ಜಾಸ್ತಿನೇ. ಹಾಗಾಗಿ ಇಬ್ಬರೂ ನೀವೇನಾದರೂ ಮಾಡ್ಕೊಳ್ರಿ ಅಂತ ಜೊತೆಲೇ ಬಿಟ್ಬಿಡ್ತೀವಿ. ಅವರಿಬ್ಬರು ಹೆಂಗೆ ಒಳ್ಳೆ ಸಣ್ಣ ಮಕ್ಕಳು ಥರ ಕಿತ್ತಾಡ್ಕೊಳ್ತಾರೆ. ಹಾಗಾಗಿ ನನ್ನ ಮಗ ಹೋಗಿ ನಮ್ಮ ಮನೆಯವ್ರ ಹತ್ರ, ಅಂದರೆ ಡ್ರೈವಿಂಗ್ ಫ್ರಂಟ್ ಸೀಟಲ್ಲಿ ನಾನಂತೂ ಕೂತ್ಕೊಳಲ್ಲಪ್ಪ, ನನಗೆ ನಿದ್ದೆ ಬರುತ್ತೆ, ನಿಮ್ಮ ಮಗನ್ನೇ ಕೂರಿಸ್ಕೊಳ್ಳಿ ಅಂತ ಅವನಿಗೆ ಮುಂದೆ ಕೂರಿಸಿದ್ದೆ. ಹಾಗಾಗಿ ಅಪ್ಪ ಮಗ ಇಬ್ಬರು ಹೊಡ್ಕೊಂಡು ಡ್ರೈವಿಂಗ್ ಮಾಡ್ತಿದ್ದಾರೆ. ಇವನು ಅವರಪ್ಪಗೆ ತಲೆ ತಿಂತಾ ಇದ್ದ, ಚೆನ್ನಾಗಿ ತಲೆ ತಿಂತಾನೆ. ಅವರಪ್ಪ ಪದೇ ಪದೇ ಪಪ್ಪು ಹಂಗೆ ಮಾಡಬಾರ್ದು, ಪಪ್ಪು ಹಂಗೆ ಮಾಡಬಾರ್ದು ಅಂತ ಹೇಳ್ತಾನೆ ಇರ್ತಾನೆ. ಆದರೂ ಇವನು ಕೇಳಲ್ಲ ಕಿತಾಪತಿ. ಕೀರ್ತನ ಅಂದರೆ ನಮ್ಮ ಸ್ವಂತ ಮನೆ ಇತ್ತು. ಸ್ವಂತ ಮನೇಲಿ ಇರಬೇಕಾದ್ರೆ ಅಲ್ಲಿ ತುಂಬಾ ವೆಹಿಕಲ್ ಟ್ರಾಫಿಕ್ ಅಂದರೆ ತುಂಬ ಟ್ರಾಫಿಕ್. ನಾನು ಕನ್ಸೀವ್ ಇದ್ದಾಗ ಅಲ್ಲಿಂದ ಬಂದಿದ್ದು. ಇವನಿಗೆ ಡಿಸ್ಟರ್ಬ್ ಈ ಟೈಮಲ್ಲಿ ಅಷ್ಟು ಡಿಸ್ಟರ್ಬೆನ್ಸ್ ಒಳ್ಳೇದಲ್ಲ ಅಂತ ನಾವು ಬೇರೆ ಏರಿಯಾಕ್ಕೆ ಶಿಫ್ಟ್ ಆಗಿದ್ದು. ಅಂದರೆ ಇವಾಗ ನಾವು ಪ್ರೆಸೆಂಟ್ ಏನಿದ್ದೀವಿ ಬೇರೆ ಏರಿಯಾಕ್ಕೆ ಶಿಫ್ಟ್ ಆದ್ವಿ. ಬೇರೆ ಏರಿಯಾಕ್ಕೆ ಶಿಫ್ಟ್ ಆಗಿರೋದ್ರಿಂದ ನಮಗೆ ಆ ಬಾಂಡಿಂಗ್ ಎಲ್ಲೂ ಹೋಗಿಲ್ಲ. ನಾನು ಕನ್ಸೀವ್ ಎಷ್ಟು 5 ಮಂತ್ಸು 6 ಮಂತ್ಸ್ ಇದ್ದಾಗ ನಾವು ಮನೇನ ಶಿಫ್ಟ್ ಮಾಡಿದ್ದು. ಪ್ರೆಗ್ನೆಂಟಲ್ಲಿ ಮನೆ ಶಿಫ್ಟ್ ಮಾಡಬಾರ್ದು ಅಂತಾರೆ, ಆದರೆ ನಮಗೆ ಆ ಥರ ಎಕ್ಸ್ಪೀರಿಯೆನ್ಸ್ ಏನೂ ಆಗಿಲ್ಲ. ಆಗಿದ್ದೆಲ್ಲ ಒಳ್ಳೆಯದಕ್ಕೆ ಅಂತ, ನಮ್ಮ ಲೈಫಲ್ಲಿ ಆಗಿದ್ದೆಲ್ಲ ಒಳ್ಳೆಯದಕ್ಕೆ ಅಂತಲೂ ಇವತ್ತಿನವರೆಗೂ ನಾವು ಅದೇ ಅಂದ್ಕೊಂಡಿರೋದು. ಆ ಟೈಮಲ್ಲಿ ನಮಗೆ ಆಗಿದ್ದೆಲ್ಲ ಒಳ್ಳೆಯದಕ್ಕೇ ಅಂತ. ಕೆಲವರಿಂದ ಕೆಲವೊಂದು ಬ್ಯಾಡ್ ಎಕ್ಸ್ಪೀರಿಯೆನ್ಸು ಮಾಡಿದ್ವಿ. ಹಾಗಾಗಿ ಅಲ್ಲಿಂದ ಬರೋಕ್ಕೆ ಇದಾಯಿತು. ಅಲ್ಲಿಂದ ಬಂದಿದ್ದಕ್ಕೂ ತುಂಬಾ ಗುಡ್ ಎಕ್ಸ್ಪೀರಿಯೆನ್ಸ್ನ ಮಾಡಿದ್ದೀವಿ. ನಮ್ಮ ಲೈಫಲ್ಲಿ ಮುಂದೆ ಬರಲಿಕ್ಕೆ ಅದೇ ಒಂದು ಸ್ಟೇಜು ಅಂದ್ಕೊಂಡು ನಮ್ಮ ಮನೆಯವರು ಏನೇ ಆಗಲಿ ಪಾಸಿಟಿವಾಗಿ ಮಾತಾಡ್ತಾರೆ. ಅವರಿಂದನೇ ಹಿಂಗಾಯಿತು, ಇವರಿಂದನೇ ಹಿಂಗಾಯಿತು ಅಂತ ನೆಗೆಟಿವ್ ಕಮೆಂಟ್ ಅಂತೂ ಮಾಡಲ್ಲ ಅವರು. ಅವರಿಂದ ಬೇರೆಯವರಿಂದ ತಪ್ಪಾಗಿದ್ರೂ ಅವ್ರ ಬಗ್ಗೆ ಪಾಸಿಟಿವಾಗೇ ಮಾತಾಡ್ತಾರೆ. ಆ ಥರ ಮೆಂಟ್ಯಾಲಿಟಿ. ಮತ್ತು ಅವ್ರ ಜೊತೇಲಿರೋರಿಗೂ ಅವ್ರು ಪಾಸಿಟಿವಾಗೇ ಹೇಳೋದು. ನಾನೇನಾದರೂ ಏನಾದರೂ ಹೇಳಿದ್ರೆ ಅವರು ಅದನ್ನು ಯಾಕೆ ನೆಗೆಟಿವಾಗಿ ತೊಗೊಳ್ತೀಯ, ನೀನು ಪಾಸಿಟಿವಾಗಿ ತಗೋ ಅಂತ ನನಗೂ ಪಾಸಿಟಿವಾಗೇ ಹೇಳ್ತಾರೆ. ಆ ಥರ ಮೆಂಟ್ಯಾಲಿಟಿ ಅವರು.
ಆ ಗುಣ ಅಂತೂ ಅವ್ರದ್ದು ತುಂಬಾ ಇಷ್ಟ ಆಗುತ್ತೆ. ಕೀರ್ತನನೂ ಅಷ್ಟೇ. ಹಾಗಾಗಿ ಅವ್ರ ಬಾಂಡಿಂಗು ನಮಗೆ ಜೊತೆಯಲ್ಲೇ ಅಕ್ಕ ಅಕ್ಕ ಅಂದ್ಕೊಂಡು ಅವಾಗಲೂ ಇದ್ಲು. ಹಾಗಾಗಿ ಜೊತೆಯಲ್ಲೇ ಬಂದುಬಿಟ್ಟಿದೆ ಅದು ಬಾಂಡಿಂಗು. ನನ್ನ ಮಗಗೂ ಅಷ್ಟೇ, ಪಾಪ ಅಲ್ಲಿದ್ದಿದ್ರೆ ಇನ್ನೂ ಚೆನ್ನಾಗಿ ಅವ್ರ ಬಾಂಡಿಂಗ್ ಚೆನ್ನಾಗಿರ್ತಿತ್ತೇನೋ. ಒಟ್ಟು ಅವಾಗೆಲ್ಲ ನಾವು ಎಲ್ಲರೂ ಅಕ್ಕಪಕ್ಕ ಮನೆ ಅಂತ ಸೇರಿಕೊಂಡು ತುಂಬಾ ಎಂಜಾಯ್ ಮಾಡ್ತಿದ್ವಿ. ಹಾಗಾಗಿ ಅವಳು ಇಲ್ಲಿ ಬಂದ್ರೂ ವೀಕ್ಲಿ 2 ಟೈಮ್ಸು 3 ಟೈಮ್ಸು ಬಂದು ಹೋಗ್ತಾ ಇರ್ತಾಳೆ. ಪಾಪಗೆ ನೋಡಬೇಕು ಅನಿಸ್ದಾಗ ನನ್ನ ಮಗ ಅವಳು ಸೇರ್ಕೊಂಡು ಕಿತಾಪತಿ ಮಾಡ್ತಿರ್ತಾಳೆ. ಫೈನಲಿ ಗೂಗಲ್ ಮ್ಯಾಪ್ ಹಾಕ್ಕೊಂಡು ನಮ್ಮ ಮನೆಯವರು ಹೋಗಿ ಸುಮಾರು ವರ್ಷ ಆಗಿದೆ ಅಂತೆ. ಹಾಗಾಗಿ ಗೂಗಲ್ ಮ್ಯಾಪ್ ಹಾಕ್ಕೊಂಡು ಫೈನಲಿ ಗುಳಿ ಗುಳಿ ಶಂಕರ ಅಂತ ಬಂದ್ವಿ. ಈ ದೇವಸ್ಥಾನದ ವೈಶಿಷ್ಟ್ಯತೆ ಅಂದರೆ, ಇಲ್ಲೇನೇ ಹರಕೆ ಮಾಡ್ಕೊಂಡ್ರು ನಮ್ಮ ಕೆಲಸ ಏನಾದರೂ ಆಗಬೇಕು ಅಂದರೆ ಇಲ್ಲಿ ಹರಕೆ ಮಾಡ್ಕೊಂಡ್ರೆ 99% ಆಗುತ್ತಂತೆ. ಹಾಗೆ ಅಲ್ಲಿ ಜಟಾತೀರ್ಥ ಅಂತ ಇದೆ. ಆ ಜಟಾತೀರ್ಥದಲ್ಲಿ ಬಿಲ್ವ ಪತ್ರೆ ಹಾಕಿದ್ರೆ ಅದ್ರ ಮೇಲೆ ಬಂದರೆ ಇಲ್ಲ ಕೆಳಗಡೆ ಹೋದರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತಂತೆ ನಮ್ಮ ಆಸೆ, ಆ ಹರಕೆಗಳು. ನೋಡ ಮುಂದೆ ಹೇಳ್ತೀನಿ. ಇವಾಗ ದೇವರ ದರ್ಶನ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ ಎಲ್ಲರೂ. ನನ್ನ ಮಗ ಒಂದು ಕಡೆ ಆದರೆ ನಾನು ಒಂದು ವೇಲ್ ಸರಿ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. ಅಲ್ಲಿನ ಹಸುಗಳು ಆಯ್ಕೆ ಬರ್ತಿದ್ವು. ನನ್ನ ಮಗ ಅದ್ರ ಮೇಲೆ ಕೆಣ್ಕೋಕೆ ಹೋಗ್ತಾನೆ. ಅವನಿಗೆ ಸ್ವಲ್ಪ ಅಂಬ ಅಂದರೆ ಆಸೆ. ಅದಕ್ಕೆ ಮಗನೇ ನೀನು ಇಷ್ಟೇ ಇಷ್ಟಿದೆಯಾ, ಅದು ಬಂದು ಎತ್ತಿತು ಅಂದರೆ ನೀನು ಇಷ್ಟು ಮೇಲೆ ಹಾರ್ತೀಯ, ಅದೆಲ್ಲ ಕಿತಾಪತಿ ಮಾಡಬೇಡ ಅಂತ ಅವನಿಗೆ ಹೇಳಿದ್ದು. ಅವನು ಹ್ಞೂ ಅದು ನನ್ನನ್ನೇ ರೇಗಿಸ್ತಾನೆ ಅವನು ಕಳ್ಳ. ಹಾಗಾಗಿ ಹೊರಟ್ವಿ ನಾವು. ಗೇಟ್ ಮೇನು ಗೇಟ್ ಯಾಕೋ ಓಪನ್ ಮಾಡಿರಲಿಲ್ಲ, ಏನಂತ ಗೊತ್ತಿಲ್ಲ ರೀಸನು. ಹಾಗಾಗಿ ಇಲ್ಲಿ ಸಣ್ಣದಾಗಿ ದಾರಿ ಮಾಡಿದರು. ಅದರಲ್ಲೇ ಹೋಗಿ ಫಸ್ಟು ಇಲ್ಲಿ ಇರೋದು ಚೌಡೇಶ್ವರಿ ದೇವಸ್ಥಾನ ಮತ್ತು ಶಿವ ದೇವಸ್ಥಾನ ಇರೋದು. ಗುಳಿ ಗುಳಿ ಶಂಕರ, ಶಂಕರ ಅಂದರೆ ಶಿವ. ಇದಕ್ಕೆ ಏನಕ್ಕೆ ಗುಳಿ ಗುಳಿ ಶಂಕರ ಅಂತ ಹೆಸರಿಟ್ಟಿದ್ದಾರೆ ಅಂತ ಹೇಳ್ತೀನಿ ನಾನು ಮುಂದೆ. ಈಗ ಇಲ್ಲಿರೋದು ಚೌಡೇಶ್ವರಿ ದೇವಸ್ಥಾನ. ಚೌಡೇಶ್ವರಿನ ಫಸ್ಟು ದರ್ಶನ ಮಾಡ್ಕೊಂಡು ಆಮೇಲೆ ಶಿವನ ದರ್ಶನ ಮಾಡೋಣ ಅಂತ ಫಸ್ಟ್ ಆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕುಂಕುಮ ಇಟ್ಕೊಂಡು ಅವರ ಕೈ ಮುಗಿದು ನಾವು ಶಿವನ ಮೇಲೆ ಹೂ ಅಂದರೆ ಹೂ ಮುಡ್ಸಿದ್ರಲ್ವ, ಆ ಹೂ ಹೆಂಗೆ ಹರಕೆ ನಾವು ಏನಾದರೂ ಮನಸ್ಸಲ್ಲಿ ಹೇಳ್ಕೊಂಡು ಆಗುತ್ತೆ ಹೂ ಕೊಡು ಅಂತ ಹೇಳಿದ್ರೆ ಅದು ಎಷ್ಟು ನೀಟಾಗಿ ಹೂ ಬೀಳ್ತಿತ್ತು ಅಂದರೆ ಅದು ನಮ್ಮ ಕಲ್ಪನೆನೋ ಇಲ್ಲ ಅದು ಶಿವನ ಆಶೀರ್ವಾದನೋ ಒಂದು ಗೊತ್ತಿಲ್ಲ. ಕೆಲವರು ನಂಬ್ತಾರೆ, ಕೆಲವರು ಇದನ್ನೆಲ್ಲ ಫೇಕ್ ಅಂತಾರೆ.
ಅವರವರ ನಂಬಿಕೆಗೆ ಅನುಗುಣವಾಗಿ ಅವ್ರು ತಿಳ್ಕೊತಾರೆ. ಇವಾಗ ಜಟಾತೀರ್ಥಕ್ಕೆ ಹೋಗೋಣ ಬನ್ನಿ. ಜಟಾತೀರ್ಥ ಅಂದರೆ ಇಲ್ಲಿ ಎಷ್ಟು ಪ್ಯೂರ್ ನೀರಿದೆ ಅಂದರೆ ಕೊಳ, ಅದು ಶಿವಂದು ಕೊಳ ಅಂತಾರೆ. ಇಲ್ಲಿ ನಾವು ಏನೇ ಹರಕೆ ಮಾಡ್ಕೊಂಡ್ರು ಅಥವಾ ನಮ್ಮ ಮನಸ್ಸಲ್ಲಿ ಏನೇ ಕೆಲಸ ಆಗಬೇಕು ಅಂತ ಹರಕೆ ಮಾಡ್ಕೊಂಡ್ರು ಇಲ್ಲಿ ಬಿಲ್ವ ಪತ್ರೆನ ಕೊಡ್ತಾರೆ. ಬಿಲ್ವ ಪತ್ರೆನ ತೊಗೊಂಬಂದು ಈ ನೀರಲ್ಲಿ 3 ಸಲ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಶಿವನ ಹೆಸರು ತಗೊಂಡು ಮುಳುಗ್ಸಿದ್ರೆ ಅದು ನಮ್ಮ ಕೆಲಸ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಅದು ಬಿಲ್ವಪತ್ರೆ ಕೆಳಗಡೆ ಹೋಗಿ ಮೇಲೆ ಬರುತ್ತೆ. ಇಲ್ಲ ಬೇಗನೆ ಆಗುತ್ತೆ, ಶೀಘ್ರದಲ್ಲೇ ಆಗುತ್ತೆ ಅಂದರೆ ಅದು ಬಿಲ್ವಪತ್ರೆ ಕೆಳಗಡೆನೇ ಹೋಗಲ್ಲ, ಒಂಚೂರು ಕೆಳಗಡೆ ಹೋಗಿ ಮತ್ತೆ ಮೇಲ್ಗಡೆ ಬೇಗ ಬರುತ್ತೆ. ಇಲ್ಲಿಂದ ವಾಡಿಕೆ ಇದು ಪ್ರತಿ ಅಂದರೆ ದಿನಾನೂ ಈ ಜನಗಳು ಬರ್ತಾರಲ್ವ, ಆ ಭಕ್ತಾದಿಗಳು ನಂಬಿರೋ ಅಂಥ ಇದು ಜಟಾತೀರ್ಥ. ಜಟಾತೀರ್ಥ ಅಂದರೆ ಗುಳಿ ಗುಳಿ ಶಂಕರ. ಇಲ್ಲಿ ಶಿವ ಮತ್ತು ಗಂಗೆ ಏನೋ ಪ್ರವಾಸಕ್ಕೆ ಬಂದಾಗ ಹಾಗೆ ಪ್ರವಾಸ ಮಾಡ್ತಿರ್ಬೇಕಾದ್ರೆ ತುಂಬಾ ಬಾಯಾರಿಕೆ ಆಗುತ್ತಂತೆ ಶಿವಗೆ. ಆವಾಗ ಗಂಗೆನ ಕರೆಸ್ತಾರಂತೆ. ಗಂಗೆನ ಕರೆಸಿ ಅವರ ಜಡೆ ಇರುತ್ತಲ್ವ, ಆ ಜಡೆಯಿಂದ ನೀರನ್ನು ಅವರು ನೀರು ಕುಡಿದು ತೃಪ್ತಿ ಪಡ್ತಾರಂತೆ. ಆವಾಗ ಗಂಗೆಗೆ ಹೇಳ್ತಾರಂತೆ, ನೀನು ಯಾಕೆ ಇಲ್ಲೇ ನೆಲೆಸ್ಬಾರ್ದು ಗಂಗೆ ಅಂತ ಹೇಳ್ತಾರಂತೆ. ಆವಾಗ ಇಲ್ಲ, ನಾನು ನೀವಿದ್ದರೆ ನಾನು ಇರ್ತೀನಿ ಅಂತ ಹೇಳಿದ್ದಕ್ಕೆ ಶಿವನೂ ಗಂಗೆ ಜೊತೆನೇ ಇಲ್ಲೇ ಇರ್ತಾರಂತೆ. ಹಾಗಾಗಿ ಇಲ್ಲಿ ಗುಳಿ ಗುಳಿ ಶಂಕರ ಅಂತ ಹೆಸರಿಟ್ಟಿದ್ದಾರೆ ಜಟಾತೀರ್ಥ. ಇದು ಒಳಗಡೆ ನೀರು ಒಳಗಡೆ ಏನು ಅದು ಫುಲ್ಲು ಪಾಚಿ ಥರ ಇಷ್ಟಿಷ್ಟು ಉದ್ದ ಕಡ್ಡಿ ಥರ ಕಾಣಿಸ್ತಿದೆ. ಆ ಕಡ್ಡಿ ಎಲ್ಲ ಶಿವನ ಜಡೆಯಿಂದ ಬರ್ತಿರೋ ಅಂಥ ನೀರು ಅಂತಾರೆ. ಇಲ್ಲಿ ಇದು ಕಾಶಿಯಿಂದ ಬರ್ತಿರೋ ನೀರು ಅಂತ ಕೆಲವ್ರು ಹೇಳ್ತಾರೆ. ಇದು ಎಲ್ಲಿಂದ ಸರಿ ಬರ್ತಿದೆ ಅಂತ ಗೊತ್ತಿಲ್ಲ. ಇಲ್ಲಿ ಸುತ್ತಮುತ್ತ ಇರೋ ತೋಟಕ್ಕೆಲ್ಲ ಬರೀ ಇದೇ ನೀರನ್ನು ಬಳಸ್ತಾರಂತೆ. ಅಷ್ಟು ಅದು ಉದ್ಭವ ಆಗ್ತಿದೆ ನೀರು, ಮತ್ತು ಕಮ್ಮಿನೂ ಆಗಲ್ಲ ಮತ್ತು ಜಾಸ್ತಿನೂ ಆಗಲ್ಲ. ಇದು ಎಷ್ಟಿದೆಯೋ ಅಷ್ಟೇ ಇರುತ್ತಂತೆ. ನಾನು ನನ್ನ ಮನಸ್ಸಲ್ಲಿ ಹರಕೆ ಕಟ್ಕೊಂಡು ನಾನು ಹಾಕಿದೆ, 2-3 ಸಲ ಹಾಕಿದೆ. ಅದು ತುಂಬಾ ಬೇಗ ಬಂತು ಮತ್ತು ಬೇಗ ಆಗುತ್ತೆ ಅಂತಲೂ ಅನ್ನಿಸ್ತು. ಇಲ್ಲಿ ನಂಬ್ತಾರೆ ಇದನ್ನು, ಎಲ್ಲ ಜನನೂ ನಂಬ್ತಾರೆ. ಮತ್ತು ಇಲ್ಲಿ ಮಕ್ಕಳಾಗಲ್ಲ ಅನ್ನೋರಿಗೆಲ್ಲ ಇಲ್ಲಿ ಬಂದು ಹರಕೆ ಕಟ್ಕೊಂಡ್ರೆ ಮಕ್ಕಳಾಗುತ್ತೆ ಅಂತಲೂ ಹೇಳ್ತಾರೆ. ಅಂದರೆ ಅವ್ರವ್ರ ನಂಬಿಕೆಗೆ ಅನುಗುಣವಾಗಿ ಅವ್ರು ಹರಕೆ ಕಟ್ಕೊತಾರೆ. ನಮ್ಮ ಮನೆಯವರು ಕೂಡ ಅವರು ಒಂದೇ ಸಲ ಹಾಕಿದ್ದು, ಅದೇನು ಬೇಡ್ಕೊಂಡ್ರಿ ಅಂತ ಹೇಳ್ರಿ ಅಂದರೆ ಅವ್ರು ಹೇಳಿಲ್ಲ. ಬಟ್ ನಾನು ಮನೆ ವಿಚಾರವಾಗಿ ಬೇಡ್ಕೊಂಡಿದ್ದೆ, ಅದು 99% ಆಗುತ್ತೆ ಅಂತ ಬಂತು. ಇದು ನೀವು ಇಲ್ಲಿ ಬಿಲ್ವ ಪತ್ರೆ ಬಿಟ್ಟರೆ ಬೇರೆ ಎಲೆ ಹಾಕಿದ್ರೆ ಇಲ್ಲಿ ಅದು ಬರಲ್ಲ. ಅದು ಅದರಷ್ಟೇ ಭಾರ ಇರೋ ಎಲೆಗಳನ್ನ ಹಾಕಿದ್ರೂ ಅದು ಮುಳುಗೋದು ಇಲ್ಲ, ಮೇಲೆ ಬರೋದು ಇಲ್ಲ, ಅದು ನಾವು ಹಾಕ್ದಂಗೆ ಇರುತ್ತೆ. ಆದರೆ ಬಿಲ್ವಪತ್ರೆ ಹಾಗಲ್ಲ, ಅದು ಕೆಳಗಡೆ ಹೋಗಿ ಮೇಲೆ ಬರುತ್ತೆ. ನಮಗೆ ಎಷ್ಟು ಟೈಮಿಂಗ್ಸ್ ಹಿಡಿಯುತ್ತೆ ನಮ್ಮ ಕೆಲಸ ಆಗೋಕ್ಕೆ, ಇಲ್ಲ ಬೇಗ ಆಗುತ್ತಾ ಇಲ್ಲ ಲೇಟಾಗಿ ಆಗುತ್ತಾ?
ಇನ್ನೊಂದ್ಸರಿ ಹೇಳು, ಇನ್ನೊಂದ್ಸರಿ ಹೇಳು.
ಅದನ್ನ ಮನೆ ಬೇಗ ಕಟ್ತೀವ ಇಲ್ವಾ ಅಂತ ಹಾಕಿದ್ದೆ, ಬೇಗ ಬಂತು.
ಖುಷಿ.
ಅಂದರೆ ಕಟ್ತೀವಿ, ನಿಧಾನಕ್ಕೆ ಕಟ್ತೀವಿ ಅಂದರೆ ನಿಧಾನಕ್ಕೆ ಬಾ, ಇಲ್ಲ ಬೇಗ ಬಾ ಅಂತ ಹೇಳಿದ್ದೆ. ಬೇಗ ಕಟ್ತೀವಿ ಅಂತ ಬೇಗ ಬಂತು.
ನೀನೇನಮ್ಮ ಲತಿ? ಇಲ್ಲೋಡಿಲಿ, ಇಲ್ಲಿ ಇಲ್ಲಿ.
ಈ ಥರ ಎಲ್ಲ ಹರಕೆ ಕಟ್ಕೊಳ್ತಾರೆ. ಇಲ್ಲಿ ತುಂಬಾ ನನ್ನ ಇದು ಎಷ್ಟೋ ಕಾಯಿಲೆಗಳನ್ನು ವಾಸಿ ಮಾಡುತ್ತಂತೆ ಈ ನೀರು ಕುಡಿದ್ರೆ. ತುಂಬಾ ಇದು ಪವರ್ ಇದೆ ಈ ನೀರಿಗೆ. ಹಾಗಾಗಿ ನಮ್ಮ ಮನೆಯವರು ನನ್ನ ಮಗನ್ನ ಕರ್ಕೊಂಡು ಹೋಗಿ ಆಟಾಡಿಸ್ತಾ ಇದ್ದರು ನೀರಲ್ಲಿ. ಅಲ್ಲಿ ಇದು ಕೊಳದಿಂದ ಆಚೆ ಹೋಗೋಕ್ಕೆ ನೀರು ಪೈಪ್ ಹಾಕಿ ಇದು ಮಾಡಿದ್ದಾರೆ. ಅಲ್ಲಿ ಹೋಗಿ ಅಪ್ಪ ಮಗ ಇಬ್ಬರು ಆಟಾಡ್ತಿದ್ರು. ಅಷ್ಟು ಪ್ಯೂರ್ ನೀರು. ನಾವೇನು ಪ್ಯೂರಿಫೈ ಮಾಡಿ ಕುಡಿತೀವಲ್ವ ಆ ನೀರು, ಅದರಿಂದ 10ರಷ್ಟು ಪ್ಯೂರ್ ಆಗಿರುತ್ತಂತೆ. ಅಷ್ಟು ಇದು ಸ್ವಚ್ಛ ಆಗಿರುತ್ತೆ. ಮತ್ತು ಗುಳಿ ಗುಳಿ ಅವಳು ನನ್ನ ಜೊತೆ ಕೀರ್ತನ ಬಂದಿಲ್ಲಲ್ವ, ಅಕ್ಕ ಚಪ್ಪಾಳೆ ಹೊಡೆದ್ರೆ ಎಲೆ ಮೇಲೆ ಬರುತ್ತೆ ಅಂತ ಹೇಳಿದಾಗ ನನಗೆ ನಗು ಬಂತು. ಬಟ್ ಅವಳು ಅದು ಅವರು ಎಲೆ ಅವಳೇನೋ ಹರಕೆ ಕಟ್ಕೊಂಡು ಹಾಕಿದ್ಲಂತೆ, ಅಂದರೆ ಅವಳ ಮನಸ್ಸಲ್ಲಿ ಏನೋ ಕೆಲಸ ಆಗಬೇಕು ಅಂತ ಹಾಕಿದ್ಲಂತೆ ಎಲೆ. ಚಪ್ಪಾಳೆ ತಟ್ಟಿದ ತಕ್ಷಣ ಇದು ಗುಳ್ಳೆ ಗುಳ್ಳೆ ಥರ ಆಗಿ ಆ ಎಲೆಗಳನ್ನ ಮೇಲೆ ಬಂತು. ಓ, ಇದ್ಯಾಕೆ ಗುಳಿ ಗುಳಿ ಶಂಕರ ಅಂತ ಹೇಳ್ತಾರೆ ಅಂತ ಇವಾಗ ಅರ್ಥ ಆಯಿತು ನನಗೆ ಅಂತ ಹೇಳಿದೆ. ಅದು ನಾವೇನು ಎಲೆ ಹಾಕಿರ್ತೀವಿ, ಚಪ್ಪಾಳೆ ತಟ್ಟಿದ ತಕ್ಷಣ ಅದು ಮೇಲೆ ಗುಳ್ಳೆ ಗುಳ್ಳೆ ಥರ ಬಂದು ಆ ಎಲೆ ಮೇಲೆ ಬರುತ್ತಂತೆ. ಇಲ್ಲಿ ಒಳಗಡೆ ಆ ನೀರು ಒಳಗಡೆ ಶಿವನ ಲಿಂಗ ಇದೆ. ಆ ಶಿವನ ಲಿಂಗ ಹತ್ರ ಹೋಗಿ ಏನಾದರೂ ಎಲೆಗಳು ಹೋಗಿ ಅದನ್ನು ಟಚ್ ಮಾಡಿ ಬಂದರೆ ನಮ್ಮ ಫ್ಯಾಮಿಲಿ ಮೇಲೆ ಅದು ಆ ಶಿವನ ಕೃಪೆ ಇದೆ ಅಂತ ಇಲ್ಲಿ ಭಾವಿಸ್ತಾರೆ. ಅಷ್ಟು ನಂಬಿಕೆ ಇದೆ ಈ ಕೊಳದ ಮೇಲೆ. ನಾನು 2 ಸಲ 3 ಸಲ ಬಿಟ್ಟೆ. ಅವಳು ಕೀರ್ತನೂ ಟ್ರೈ ಮಾಡ್ತಾನೇ ಇದ್ಲು. ಅವಳು ಏನೇನೋ 3-4 ಆಸೆ ಇದೆ ಅಂತ ಏನೋ ಹಾಕ್ತಾಯಿದ್ಲು. ಅಂದರೆ ಅವಳು ಓದ್ತಿರೋದ್ರಿಂದ ಅವಳೇನೋ ಕೇಳ್ಕೊಂಡ್ಲಂತೆ. ಹಾಗಾಗಿ ಅಲ್ಲೆಲ್ಲ ಮುಗಿಸಿ ನಾವು ಬಂದ್ವಿ. ಇನ್ನು ಜಾಸ್ತಿ ಹಾಕಿದ್ರೆ ಓವರ್ ಆಗುತ್ತೆ, ಬಾ ಕೀರ್ತನ ಅಂತ ಕರ್ಕೊಂಬಂದೆ. ಶಿವ ಮತ್ತು ಗಂಗೆ ಇದು ವಾಸವಾಗಿರುವ ಸ್ಥಳ ಅಂತ ಇಲ್ಲಿ ಜಟಾತೀರ್ಥ ಅಂತ. ನಾವೇನು ಅಲ್ಲಿ ನೀರಲ್ಲಿ ಬಿಲ್ವಪತ್ರೆ ಹಾಕಿರ್ತೀವಲ್ವ, ಆ ಬಿಲ್ವಪತ್ರೆನ ತಗೊಂಬಂದು ಈ ಶಿವನ ಮೇಲೆ ಹಾಕಿದ್ರೆ ನಮ್ಮ ಆಸೆ ಮತ್ತು ನಮ್ಮ ಹರಕೆ ಫುಲ್ಲು ಪರಿಪೂರ್ಣ ಆಗುತ್ತೆ ಅಂತ ನಂಬ್ತಾರಂತೆ ಇಲ್ಲಿ. ಹಾಗಾಗಿ ಅಲ್ಲಿ ಕೂತಿರೋರೊಬ್ಬರು ವಯಸ್ಸಾದವರು, ಅವರು ನಮಗೆ ಹೇಳಿದ್ರಿಂದ ನಾವು ಶಿವನ ಮೇಲೆ ನೀರು ಹಾಕಿ ನಮ್ಮ ಆಸೆಗಳನ್ನು ಶಿವನ ಹತ್ರ ಹೇಳಿಕೊಂಡು ಬಂದ್ವಿ. ಅದು ಏನು ನಾವು ಬಿಲ್ವಪತ್ರೆಗಿಂತ ಬೇರೆ ಎಲೆ ಹಾಕಿದ್ರೆ ಆ ಕೊಳದಲ್ಲಿ ನಿಜವಾಗ್ಲೂ ಅದು ಬರಲ್ಲ, ಅದೆಲ್ಲಿರುತ್ತೋ ಅಲ್ಲೇ ಇರುತ್ತೆ. ಬಿಲ್ವಪತ್ರೆ ಮಾತ್ರ ಹಾಕಿದ್ರೆ ಅಲ್ಲಿ ಮೇಲೆ ಬರೋದು. ಶಿವನಿಗೆ ಬಿಲ್ವಪತ್ರೆ ಬಿಟ್ಟರೆ ಇನ್ಯಾವ ಎಲೆನೂ ಇಷ್ಟ ಇರಲ್ಲ. ಹಾಗಾಗಿ ಬಿಲ್ವಪತ್ರೆ ಅಂದರೆ ತುಂಬಾ ಇಷ್ಟ ಅಲ್ವಾ ಶಿವನಿಗೆ. ಹಾಗಾಗಿ ಅದೊಂದೇ ಎಲೆ ಮುಳುಗೋದು ಮತ್ತು ಮೇಲೆ ಬರಲಿಕ್ಕೆ ಸಾಧ್ಯ.
ನಾವು ಶಿವಗೆ ಅಭಿಷೇಕ ಮಾಡಿ ಹೊರಟ್ವಿ. ಇನ್ನೇನು ಟೈಮ್ ಆಯಿತು ಅಂತ ತುಂಬಾ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇಲ್ಲೇ ಒಂದು ಮುಕ್ಕಾಲು ಗಂಟೆ ಅಷ್ಟು ನಾವು ಕೊಳದ ಹತ್ರನೇ ಕೂತ್ಕೊಂಡಿದ್ವಿ. ನಂದಾದಮೇಲೆ ಕೀರ್ತನನು ಅವಳು ಅಭಿಷೇಕ ಮಾಡಿ ಆ ಬಿಲ್ವಪತ್ರೆನ ಶಿವನ ಮೇಲೆ ಇಟ್ಟಿರೋ ಬಿಲ್ವಪತ್ರೆನ ಅವರು ಸ್ವಲ್ಪ ಇದು ವಿಭೂತಿ ಹಚ್ಚಿ ಕೊಡ್ತಾರೆ ನಮಗೆ ತಿನ್ನಲಿಕ್ಕೆ. ಇಲ್ಲ ಮನೆಗೆ ಹೋಗಿ ಪೂಜೆ ಮಾಡೋರು ಪೂಜೆ ಮಾಡಿ ಅಂತಲೂ ಕೊಡ್ತಾರೆ. ಪೂಜೆ ಮಾಡೋದಿದ್ರೆ ಪೂಜೆ ಮಾಡ್ಬೋದು, ಇಲ್ಲ ತಿನ್ನೋದಿದ್ರೆ ತಿನ್ಬೋದು. ಅವಳಿಗೆ ಕೀರ್ತನೆಗೆ ನನ್ನ ಬದಲು 2 ಬಿಲ್ವಪತ್ರೆ ನಂದು ಸೇರಿಸಿ ಕೊಟ್ಟಿದ್ರು ಅವರು. ಹಾಗಾಗಿ ಅವಳೇ ತಿನ್ಕೊಂಡ್ಳು. ಸ್ವಲ್ಪ ಕಹಿ ಇರುತ್ತೆ ಅದು ಬಿಲ್ವಪತ್ರೆ ತಿನ್ನಲಿಕ್ಕೆ, ಆದರೆ ಕಹಿ ಅನ್ಸಿದ್ರೂ ಅದು ನಾವು ತಿಂದರೆ ಅದು ನಮಗೆ ತುಂಬಾ ಒಳ್ಳೆಯದಂತೆ. ಹಾಗಾಗಿ ಅವಳು ತಿಂದು ಸ್ವಲ್ಪ ಲಾಸ್ಟಿಗೆ ಜಗ್ದು ತುಂಬಾ ಕಹಿ ಆಯಿತು ಅಂತ ಉಗಿದ್ಬಿಟ್ಲು.
ಚೂರು ಅನಿಸ್ತಿದೆ ನಂಗೆ. ಆಶಾ ಅವ್ರ ಮಾಮಂಗೆ ಫಿಕ್ಸು. ಅವರಿಬ್ರು ಇಷ್ಟಪಡ್ತೀರ. ಪಾಪು ಇಲ್ಲಿ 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 ಪಾಪು.
ಸದ್ಬಿಟ್ಟು ನೋಡಿ ನಿಮ್ಗೆ ಹೆಂಗೆ ಅದ.
ನಾನು ಫಸ್ಟ್ ಬಂದಿದ್ದು ಕೈ ಕೊಟ್ಟು ಜಾಣ ಅಂತ ಬೇಗ ಬಂದಲ್ಲ, ಜಾಣ ಅಂತ ಕೊಟ್ಟು ಲಾಸ್ಟ್.
ಮತ್ತು ಇಲ್ಲಿ ಪ್ರತಿ ಮಧ್ಯಾಹ್ನನೂ ಊಟ ಇರುತ್ತೆ, ಹಾಗಾಗಿ ನಾವು ಪ್ರಸಾದನ ತಿಂದ್ಕೊಂಡು ಹೊರಟ್ವಿ ನಾವು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you all.